ಜಾತಕ ನೋಡ್ಬೇಕಾ? ಈಗ ನೋಡ್ತೇವೆ.
ಬಿಡಿಸಿ ಪಂಚಾಂಗವನ್ನು ಬೆರಳಿಲಿ, ಬಿಡಿಸಿ ಪಂಚಾಂಗವನ್ನು ಬೆರಳಿ ಒಡನೆ ಎನೆಸುತ್ತ ಗುಣಿಸಿ ಭಾಗಿಸಿ ಎಡಬಲವ ನೋಡುತ್ತ ಸಚಿವನಿ ಕೊಡನೆ ನುಡಿದ.
ಓಸು ಓಸು ಓಸು.
ಇದು ಈ ವರ್ಷದ್ದಾಗುದಿಲ್ವ ಅಂತ.
ಜಾತಕ ಇದ್ರಲ್ಲಿ ಉಂಟು ಅಂತ.
ಹ್ಮ್ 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 ಅದ್ರಲ್ಲೇ ಇರುದಲ್ವ ಎಲ್ಲ ಜಾತಕ?
ಎಲ್ಲ ಜಾತಕ ಇದ್ರಲ್ಲಿ ಉಂಟು.
ಎಲ್ಲರದ್ದು ಉಂಟು ಅದರಲ್ಲಿ.
ಎಲ್ಲರದ್ದು ಯಾರ್ಯಾರದ್ದು ಎಂತೆಂತ ಪಾತ್ರ ಅಂತ ಕೂಡ ಉಂಟು.
ಓ,
ಜಗವೇ ಒಂದು ನಾಟಕ ರಂಗ.
ಹಾ ಹಾ ಹಾ.
ನಾಟಕ ರಂಗದಲ್ಲಿ ನಮ್ಮದೆಲ್ಲ ಪಾತ್ರ.
ನನ್ನದು ಮಾತ್ರ ಅಲ್ಲ, ನಾನೇ ಯಥಾರ್ಥ.
ಎಲ್ಲರದ್ದು ಪಾತ್ರ ಅಂತ ಹೇಳಿದ್ಮೇಲೆ ನಿಮ್ಮದೆಂತ? ಲೋಕವೇ ನಾಟಕ, ನಮ್ಮದೆಲ್ಲ.
ಹಾ ಹಾ ಹಾ, ಲೋಕನಾಟಕ ಅನ್ನೋ ರಂಗದಲ್ಲಿ ಎಲ್ಲರದ್ದು ಜೀವಿಗಳೆಲ್ಲ ಪಾತ್ರಧಾರಿಗಳು ಅಂತ.
ಈಗ ಹೆಣ್ಣು ರಾಜಕುಮಾರಿ, ಗಂಡು ಬ್ರಾಹ್ಮಣ.
ಬ್ರಾಹ್ಮಣ ಮಂತ್ರಿ ಕುಮಾರ.
9 3 14.
ಮಂತ್ರಿ ಕುಮಾರನಿಗಾದ್ರೂ 9 ತಿಂಗಳೇ ಗರ್ಭವಾಸ, ಮತ್ತೆ ರಾಜಕುಮಾರಿಗೆ 12 ತಿಂಗಳು ಅಂತೆಲ್ಲ ಒಂದೇ ಅದು.
ನಾನು ಅದು ವಿಷಯ ಮಾತಾಡಿದ್ದಲ್ಲ, ನಾನು ನೋಡುದು ರಾಶಿ ನೋಡುದು.
ಮತ್ತೆ 9 ಎಂತದ್ದು ಹೇಳುದು? ಹಾ, ರಾಶಿ ನೋಡ್ಬೇಡಿ, ಸ್ವಲ್ಪ ನೋಡಿ. ನೀವು ಒಂದು ರಾಶಿ ನೋಡಿದ್ರೆ ನಾನು ನಿಮಗೆ ಅದು ಮುಗಿಸುದು ಯಾವಾಗ?
ರಾಶಿ ಅಂತ ಹೇಳಿದ್ರೆ ಈ ರಾಶಿ ಅಲ್ಲ, ಅದು ರಾಶಿ.
ಹಾ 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 ಹಾ, ಗ್ರಹಸ್ಥಿತಿ.
ಹೌದೌದು.
ಮೇಷಾದಿ ರಾಶಿ.
ಮೈಸಾ
ಮೇಷ ಮಹಿಷಾಸುರ ಅಲ್ಲ, ಮೇಷಾದಿ 12 ರಾಶಿ. ನೀವು ನೋಡಿ, ನೀವು ನೋಡಿ.
ರಾಶಿ ನೋಡುದು ಮೈಸ ಮೈಸ ವರಿಸುವ ವರಿಸುವ
ವೃಷಭ.
ವೃಷಭ.
ಅಲ್ಲ, ನೀವು ಅಲ್ಲಿ ನೋಡುದು, ನಮ್ಮ ಮುಖ ನೋಡುದು, ಸ್ವಲ್ಪ ಬೇಗ ನೋಡಿ ಹೇಳಿ ಅತ್ಲ.
ಮೇತಾನ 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 ಮಿಥುನ ಮಿಥುನ.
ಓ, ಮಿಥುನ.
ಕನ್ಯಾ ತುಲ
ಅದು ನೋಡಿ ನೋಡಿ ಹಾಗೆ.
ಕನ್ಯಾ ತುಲಾ.
ಹಾ, ಅದೇ ಕನ್ಯಾ ತುಲಾ.
ಕನ್ಯಾ ತುಲಾ. ವೃಶ್ಚಿಕ ವೃಶ್ಚಿಕ ವೃಶ್ಚಿಕ.
ವೃಶ್ಚಿಕ.
ತಾನೆ ಮಕರ
ಅದು ಮಕರ.
ಮಕರ. ಕೊಂಬು ಮೀನು ಕೊಂಬು ಮೀನು ಕೊಂಬು ಮೀನು
ವಾ, ಅಷ್ಟು ಹಳತ್ತ ಕೊನೆಯದು ಕುಂಭ ಮೀನ.
ಕುಂಭ ಮೀನ. ರಾಶಿಯಲ್ಲಿ ನೋಡಿ 9 3 14.
12, 9 30.
ನಿಮ್ಮ ಲೆಕ್ಕ ಕೇಳಿದ್ರೆ ಆಗ್ಲಿಕ್ಕಿಲ್ಲ. 9 3 12 ಅಲ್ಲ, ನಮ್ಮ ಊರಿನಲ್ಲಿ 9 3 12.
ನನ್ನ ಲೆಕ್ಕದಲ್ಲಿ 14 ಕಾಣಿಸ್ತದೆ.
14 12 ಹೆಚ್ಚು ಕಂಡದ್ದು.
ಅಲ್ಲ, ನಮ್ಮ ಲೆಕ್ಕ ಹಾಗೆ ಅಂತ,
ನಿಮ್ಮದು ಲೆಕ್ಕ ಎರಡು ಹೆಚ್ಚ,
ನಮ್ಮದು ಹೆಚ್ಚು ಅಂತಲ್ಲ.
ನಿಮ್ಮ ಲೆಕ್ಕವೇ ಹಾಗೆ.
ಈಗ 14 ಅಂತ ಹೇಳಿದ್ರೆ ಸಂಖ್ಯೆಯ ಲೆಕ್ಕ ಅಲ್ಲ, ನಮ್ಗೆ ಅಲ್ಲಿ ಏನು ಬರ್ತದೆ ಅದನ್ನು ನೋಡ್ಲಿಕ್ಕೆ.
ಹಾ ಹಾ ಹಾ,
ಮದುವೆ ಹೆಣ್ಣು ಮತ್ತೆ ಗಂಡಿಗೆ ನಿಂತುಕೊಂಡು ಹಾರ ಬದಲಾಯಿಸಿ.
ವಿಧಾನ ಹೇಳುವುದು ಬೇಡ. ಅದು ಎಂತದ್ದು ಮುಹೂರ್ತ ಹೇಳಿ.
ದೋಷ ದೋಷ ಉಂಟು, ದೋಷ ಉಂಟು, ದೋಷ ಉಂಟು, ದೋಷ ಉಂಟು, ದೋಷ ಉಂಟು, ದೋಷ ಉಂಟು, ದೋಷ ಉಂಟು.
ಯಾರಿಗೆ ದೋಷ? ಎಲ್ಲಿ ಉಂಟು? ಏನುಂಟು?
ಏಕಾವಲಿ ಅಲ್ಲ, ಮತ್ತೆ ದೋಷ ಇಲ್ಲದೆ ಹೂ ಬರ್ತದ?
ಹೌದು, ಏಕಾವಳಿ ಆದ್ರೆ
ಏಕಾವಲಿ ಆದ್ರೆ ದೋಷ ಉಂಟು ಅಂತ.
ಅದೆಂತದ್ದು? ಏಕಾವಳಿ ಆದ್ರೆ ದೋಸೆ.
ಹೆಣ್ಣಿನ ಹೆಸರು ಏಕಾವಲಿಯ, ಗಂಡಿನ ಹೆಸರು ವೀರಕೀರ್ತಿ.
ಹೌದು, ವೀರಕೀರ್ತಿ. ಹಾ,
ಎರಡು ದೋಷ ಉಂಟು, ಒಂದಲ್ಲ ಎರಡು ಉಂಟು.
ದೋಷ ಏನ್ ದೋಷ?
ಹೆಣ್ಣಿಗೆ ಗಂಡಿಗೆ ಚೋರ ಪಂಚಕ,
ಚೋರ ಪಂಚಕ.
ಚೋರ ಪಂಚಕ.
ಹಾ,
ಹೆಣ್ಣಿಗೆ ಅಂಗಾರಕ ದೋಷ ಉಂಟು.
ಅಂಗಾರಕ ದೋಷ.
ಅಂಗಾರ
ಅಂಗಾರಕ ದೋಷ ಇದ್ದ ಹೆಣ್ಣಿಗೆ ಗಂಡ ಸಾಯುವ ಯೋಗ ಅಂತ ಹೇಳುದು ಕೇಳಿದ್ದೇನೆ ನಾನು.
ಇದು ಮದುವೆ ಯಾವುದು? ಕ್ಷತ್ರಿಯ ಮತ್ತೆ ಬ್ರಾಹ್ಮಣ. ಮತ್ತೆ ಹೇಗೆ ಒಂದಕ್ಕೊಂದು ಹೊಂದಾಣಿಕೆ ಆಗುದಿಲ್ಲ?
ಏನಾಗದು?
ಈಗ ಮದುವೆ ಕ್ಷತ್ರಿಯ ಕನ್ಯೆಯನ್ನು ಬ್ರಾಹ್ಮಣ ಹೇಗೆ ಮದುವೆ ಆಗುದು? ಯಾಕೆ?
ಹಾ ಹಾ ಹಾ, ಒಂದು ವಿಷಯ ಉಂಟು, ಅದು ಪ್ರಶ್ನೆ ಸರಿಯೇ. ಅರಸನ ಮಗಳನ್ನು ಮಂತ್ರಿಯ ಮಗನಿಗೆ ಕೊಡುವುದು ಯಾಕೆ ಅಂತ.
ಹೌದು, ಈಗ ನನಗೆ ಇಲ್ಲೇ ನೋಡ್ಬಹುದು, ಆದ್ರೆ ಹೊತ್ತಾಗ್ತದೆ, ಸುಮ್ಮನೆ ಹೊತ್ತು ಮಾಡುದು.
ಅಲ್ಲಲ್ಲ, ಅದೊಂದು ದೊಡ್ಡ ವಿಷಯ ಅಂತದ್ದಿಲ್ಲ. ಅದು ಒಂದು ಪಣದಲ್ಲಿ ನನ್ನ ಮಗ ಗೆದ್ದ.
ಪಣದ ಯಾವುದು ಯಾವುದು?
ಪಣ ಪಣ ಇತ್ತು, ಪಣ ಒಂದು ಪಣ,
ಪಣವು,
ಒಂದು ಪಣವಿತ್ತು.
ಪಣವಿತ್ತು, ಪಣವು,
ಪಣ ಪಂಥ
ಪಣ ಬಂಧನ.
ಪಂಥ
ಯಾರಿಗೆ ಬಂಧನ?
ಅಲ್ಲ, ಯಾರಿಗೆ ಅಂದ್ರೆ ಯಾರು ಮಾಡ್ತಾರೋ ಅವರಿಗೆ ಪಂಥ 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 ಇತ್ತು.
ಪಂತ ಪಂತ ಪಂತ.
ಅಂದ್ರೆ ಈಗ ಅವಳೊಬ್ಳು ರಕ್ಕಸಿದ್ದಿಲ್ಲ, ಊರಿಗೆ ತೊಂದರೆ ಮಾಡುವವಳು,
ಯಾರು?
ಕಾಲಾಕ್ಷಿ.
ಕಾಲಾಕ್ಷಿ.
ಹೌದು
ಕಾಲಾಕ್ಷಿ
ಅಲ್ಲ, ನಿಮಗೇನಾಯ್ತು ಸಂಬಂಧಿಕರ ಕಾಲಾಕ್ಷಿ
ನನಗೆ ಸಂಬಂಧ ಇಲ್ಲ, ನನಗೆ.
ಹೇಳುದು. ಅವಳು ಊರಿಗೆಲ್ಲ ತೊಂದರೆ ಮಾಡ್ತಾ ಇದ್ರು.
ಕಾಲಾಕ್ಷಿ
ಅದಕ್ಕೆ ನಮ್ಮ ಅರಸರು ಹೇಳಿದ್ರು, ಕಾಲಾಕ್ಷಿಯನ್ನು ಕೊಂದವರಿಗೆ ನನ್ನ ಮಗಳನ್ನು ಕೊಡ್ತೇನೆ ಅಂತ.
ಕೊಂದವರಿಗೆ ಮಗಳನ್ನು ಕೊಡುವುದಿಲ್ಲ. ಯಾರು ಹೇಳಿದ್ದು?
ಅರಸರು.
ಅರಸರು ಕೊಂದವಳನ್ನು ಮಗಳನ್ನು ಕೊಡ್ತೇನಂತ.
ಅಲ್ಲ, ರಕ್ಕಸಿಯನ್ನು ಕೊಂದವರಿಗೆ, ರಕ್ಕಸಿಯನ್ನು ಕೊಂದವರಿಗೆ ಮಗಳನ್ನು ಕೊಡುವುದು ಅಂತ.
ರಕ್ಕಸಿ. ಆಮೇಲೆ ಎಂತಾಯ್ತು?
ಅದು ನನ್ನ ಮಗ ಕೊಂದ.
ಕೊಂದದ್ದು
ಇಲ್ಲಾಂದ್ರೆ ನಿಮಗೆ ಹಾಗಾಗುದು.
ಅಲ್ಲ, ರಕ್ಕಸನ್ನೊಂದು ಕೊಲ್ಲಬೇಕು.
ಅದು ನಿಮ್ಗೆ ನೋಡಿದಾಗಲ್ಲ ನನ್ನ ಮಗ, ಅದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಸುಮ್ಮನೆ ಅವನಿಗೆ ಕೀರ್ತಿ ರವಿ ಅಂತ ಹೆಸರಿಟ್ಟಿಲ್ಲ ನಾನು, ಅದು ಹಾಗೆ ಆಗಿದೆ ಅದು.
ಕೊಂದದ್ದು
ಆ ರಕ್ಕಸಿಯನ್ನು
ಕೊಂದದ್ದು.
ಎಷ್ಟು ಸಲ ಹೇಳುದು ನಾನು? ನನ್ನ ಮಗನೇ.
ನಿನ್ನ ಮಗ, ಮಂತ್ರಿಯ ಮಗ.
ಮಂತ್ರಿಯ ಮಗ ರಕ್ಕಸಿಯನ್ನು ಕೊಂದದ್ದು.
ಒಳ್ಳೆ.
ಅದಕ್ಕೆ ಅರಸನ ಮಗಳನ್ನು ಮಂತ್ರಿ ಮಗನಿಗೆ ಕೊಡುವುದು.
ಒಳ್ಳೆ.
ಅದಕ್ಕೂ ಆದ್ದರಿಂದ ಅವರೊಳಗೆ ಆಗ್ಬೇಕಾದದ್ದು ಮದುವೆ, ಇದಕ್ಕೆ ಬೇಕಾದದ್ದು ಮುಹೂರ್ತ, ಹೇಳಬೇಕಾದ್ದು ನೀನು.
ಒಳ್ಳೆ. ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಅಲ್ಲ, ಈಗ ದೋಷ ಉಂಟು ಹೇಳಿದ್ರಲ್ಲ.
ದೋಷ ಉಂಟು, ಇದು ನೀವು ಹೇಳಿದ್ದು ಒಳ್ಳೇದಾಯ್ತು ಅಂತ.
ಅಲ್ಲ, ಈಗ ದೋಷ ಇದ್ರೆ ಹೇಳಿ ಅಂತ ಪ್ರಯೋಜನ.
ದೋಷ ಯಾಕಂತ ಈಗ ಗೊತ್ತಾದ್ದು ಅಂತ.
ಏನು?
ಕೊಂದದ್ದು.
ಹೌದು, ಕೊಂದದ್ದು ಕೊಂದದ್ದೇ.
ಒಳ್ಳೇದಾಯ್ತು.